ಒಂದೆಡೆ ಹಿಂದೂ ಕಾರ್ಯಕರ್ತರ ಪ್ರೊಟೆಸ್ಟ್ ನಡೀತಾ ಇರುವಂತದ್ದು, ಮತ್ತೊಂದ್ ಕಡೆ ಈದ್ ಮಿಲಾದ್ ಮೆರವಣಿಗೆ ನಡೀತಾ ಇದೆ. ಕೈಕಂಬ ಮಸೀದಿ ತಲುಪಿರುವಂತದ್ದು ಮೆರವಣಿಗೆ. ಒಂದ್ ಕಡೆ ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತದೆ. ಶರಣ್ ಪಂಪ್ವೆಲ್ ಅವರ ನೇತೃತ್ವದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಹಿಂದೂ ಕಾರ್ಯಕರ್ತರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಈದ್ ಮಿಲಾದ್ ಮೆರವಣಿಗೆ ಕೂಡ ಆರಂಭವಾಗಿದೆ. ಕೈಕಂಬ ಮಸೀದಿಯನ್ನ ತಲುಪಿರುವಂತದ್ದು ಮೆರವಣಿಗೆ. ಪರ್ಲಿಯಾ ರಸ್ತೆಯ ಬಳಿಯಿಂದ ಹೊರಟಿರುವಂತದ್ದು ಮೆರವಣಿಗೆ. ಮೆರವಣಿಗೆಗೆ ಭಾರಿ ಪೊಲೀಸ್ ಬಂದೋಬಸ್ತನ್ನ ಕೊಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಕೈಕಂಬ ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಮೆರವಣಿಗೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಅಂತ. ಈದ್ ಮಿಲಾದ್ ಮೆರವಣಿಗೆ. ಇನ್ನು ಒಂದ್ ಕಡೆ ಹಿಂದೂ ಪರ ಸಂಘಟನೆಗಳು ಇನ್ನೂ ಒಂದ್ ಕಡೆ ನಿಂತ್ಕೊಂಡು ಬಿ ಸಿ ರೋಡ್ನ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ಮೆರವಣಿಗೆ ಮಾಡ್ತೀರಾ ನಾವು ನೋಡ್ತೀವಿ ಅಂತ ಸವಾಲನ್ನ ಹಾಕಲಾಗಿತ್ತು. ದಮ್ಮಿದ್ರೆ ತಡಿ ಅನ್ನುವಂತ ನಿಟ್ಟಿನಲ್ಲಿ ಮತ್ತೊಂದ್ ಕಡೆಯಿಂದ ಪ್ರತಿ ಸವಾಲು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಗಲಭೆ ಸೃಷ್ಟಿಯಾಗುತ್ತೆ, ಗಲಾಟೆ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಪೊಲೀಸರು ಮೊದಲೇ ಎಚ್ಚೆತ್ತುಕೊಂಡು ಭಾರಿ ಭದ್ರತೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಪ್ರತಿಭಟನೆ ಮತ್ತೊಂದ್ ಕಡೆ ಮೆರವಣಿಗೆ ಸಾಗ್ತಾ ಇದೆ. ಈದ್ ಮಿಲಾದ್ ಸಂದರ್ಭದಲ್ಲಿ ಮಾಡುವಂತ ಮೆರವಣಿಗೆಯನ್ನ ಮಾಡ್ಲಾಗ್ತಾ ಇದೆ. ಇನ್ನು ಒಂದ್ ಕಡೆ ಅದನ್ನ ವಿರೋಧಿಸಿ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ಯಾವ ಕಾರಣಕ್ಕೆ ಬಿ ಸಿ ರೋಡ್ನಲ್ಲಿ ಈ ರೀತಿಯಾಗಿ ಪ್ರತಿಭಟನೆ ಆಗ್ತಾ ಇದೆ ಅಂದ್ರೆ, ನಾಗಮಂಗಲದ ಎಫೆಕ್ಟ್ ಇಲ್ಲಿ ಪ್ರಮುಖವಾಗಿ ತಟ್ಟಿರುವಂಥದ್ದು. ನಾಗಮಂಗಲದ ಪ್ರಕರಣವನ್ನ ಉಲ್ಲೇಖ ಮಾಡ್ತಾ ಶರಣ್ ಪಂಪ್ವೆಲ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್ ಶೆಟ್ಟಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಿಶನ್, ಹೇಗಿದೆ ಪರಿಸ್ಥಿತಿ? ಒಂದ್ ಕಡೆ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇನ್ನೂ ಒಂದ್ ಕಡೆ ಈದ್ ಮಿಲಾದ್ ಮೆರವಣಿಗೆ ಕೂಡ ನಡೀತಾ ಇರುವಂತದ್ದು.
ಪೃಥ್ವಿ, ಸದ್ಯಕ್ಕೆ ಪರಿಸ್ಥಿತಿ ಅಂಡರ್ ಕಂಟ್ರೋಲ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಆದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಬೀಚ್ ರೋಡ್ ನ ಜಂಕ್ಷನ್ ಅಲ್ಲಿ ನೆರೆದಿರುವಂತದ್ದು. ಸ್ವತಃ ಶರಣ್ ಪಂಪ್ವೆಲ್ ಮತ್ತು ಬಜರಂಗ ದಳದ ಪ್ರಮುಖರಾದಂತಹ ಪುನೀತ್ ದತ್ತ ಅವರ ಬೀಚ್ ರೋಡ್ ಜಂಕ್ಷನ್ಗೆ ಬಂದಿದ್ದಾರೆ. ಕಳೆದ ರಾತ್ರಿ ಮಂಡ್ಯದಲ್ಲಿ ಇವರನ್ನ ಅರೆಸ್ಟ್ ಮಾಡೋಕೆ ಯತ್ನಿಸಿದ್ರು ಕೂಡ ಇವರು ರಾತ್ರಿ ಮಂಗಳೂರಿಗೆ ಬಂದಿರುವಂತದ್ದು. ಬಂಟ್ವಾಳ ಪುರಸಭೆಯ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ಅವರು ವಾಟ್ಸ್ಆಪ್ ಮೂಲಕ ಒಂದು ಸವಾಲನ್ನು ಹಾಕಿದ್ರು ಶರಣ್ ಪಂಪ್ವೆಲ್ಗೆ, ನೀವು ದಮ್ ಇದ್ರೆ ಈದ್ ಮಿಲಾದ್ ಮೆರವಣಿಗೆ ನಡೆಯುವಂತ ಸಂದರ್ಭದಲ್ಲಿ ಬಿ ಸಿ ರೋಡ್ ನ ಜಂಕ್ಷನ್ಗೆ ಬಾ ಅಂತ ಹೇಳಿ. ಆ ಸವಾಲನ್ನ ಸ್ವೀಕರಿಸಿ ಈಗ ಶರಣ್ ಪಂಪ್ವೆಲ್ ಬಂದಿರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಕೂಡ ಆ ನೆರೆದಿದ್ದಾರೆ. ಪೊಲೀಸರು ಒಂದು ಬ್ಯಾರಿಕೇಡ್ ಹಾಕಿ ಅದರ ಒಳಗೆ ಪ್ರತಿಭಟನೆ ಮಾಡಬಹುದೆಂಬ ಅನುಮತಿಯನ್ನು ಕೊಟ್ಟಿದ್ದು. ಆದ್ರೆ ಕಾರ್ಯಕರ್ತರ ಸಂಖ್ಯೆ ಹೆಚ್ಚಿದ ಕಾರಣಕ್ಕಾಗಿ ಆ ಬ್ಯಾರಿಕೇಡ್ ಅನ್ನ ಮುರಿದು ಕಾರ್ಯಕರ್ತರು ಹೈವೇಯನ್ನ ತಡೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ವತಃ ಎಸ್ ಪಿ ಯತೀಶನ್ ಅವರು ಅವರನ್ನು ತಡೆಯುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ ಮತ್ತು ವಾಹನಗಳನ್ನ ತಡೆದು ಮತ್ತೆ ಅವರನ್ನ ಸಮಾಲಿಸಿ ಆ ಬೀಚ್ ರೋಡ್ನ ರಕ್ತೇಶ್ವರಿ ದೇವ ಸಾನ್ನಿಧಿ ಎದುರೀಗ ಎಲ್ಲರೂ ಕೂಡ ಜಮಾವಣೆಗೊಂಡಿರುವಂತದ್ದು. ಆ ಎಲ್ಲರೂ ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಆ ಸ್ವತಃ ಹೇಳಿಕೆ ಪ್ರಕಾರವಾಗಿ ನಾನು ಆ ಇಲ್ಲಿಯ ಹೇಳಿಕೆಯನ್ನ ಕೊಟ್ಟಿಲ್ಲ, ನೀವು ಹೇಗೆ ಗಣೇಶ ಚತುರ್ಥಿ ಬಿಟ್ಟಿಲ್ವೋ ಹಾಗೆ ನೀವು ಮಂಗಳದಲ್ಲಿ ಮುಂದೆ ಮೆರವಣಿಗೆಯನ್ನ ಹೇಗೆ ಮಾಡ್ತೀರಾ ಅನ್ನೋದನ್ನ ನೋಡ್ತೀವಿ, ಇದಕ್ಕೆ ಪೊಲೀಸರು ಪರ್ಮಿಷನ್ ಕೊಡ್ತಾರೆ ಹೇಗೆ ಅನ್ನೋದನ್ನ ನೋಡ್ತೀವಿ. ಆ ಅರ್ಥದಲ್ಲಿ ನಾನು ಹೇಳಿಕೆಯನ್ನ ಕೊಟ್ಟಿದ್ದಾದ್ರೆ ಇದನ್ನ ತಪ್ಪಾಗಿ ಅರ್ಥೈಸಿ ಶರೀಫ್ ನಂಗೆ ಸವಾಲನ್ನ ಹಾಕಿದ್ದಾನೆ, ಆ ಸವಾಲನ್ನ ನಾನು ಬಂದಿದ್ದೇನೆ, ಅಂದ್ರೆ ಆತ ಯಾವ ಪ್ರದೇಶಕ್ಕೆಲ್ಲ ಬರ್ತಾ ನಾನು ಹೋಗ್ತೀನಿ ಎಂಬ ಹೇಳಿಕೆಯನ್ನು ಕೂಡ ಮಾಧ್ಯಮಗಳಿಗೆ ಶರಣ್ ಪಂಪ್ವೆಲ್ ಅವರು ಕೊಟ್ಟಿರುವಂತದ್ದು. ಸದ್ಯದ ಪರಿಸ್ಥಿತಿ ಅಂಡರ್ ಕಂಟ್ರೋಲ್ ಅಲ್ಲಿ ಇದೆ. ಪೊಲೀಸರು ಸಾಕಷ್ಟು ಸಂಖ್ಯೆಯಲ್ಲಿ
ಕಿಶನ್, ಈಗ ಈದ್ ಮಿಲಾದ್ ಮೆರವಣಿಗೆ ಏನಾದರೂ ಆ ರೋಡಲ್ಲಿ ಬರಬೇಕಾಗಿತ್ತಾ? ಬಿ ಸಿ ರೋಡ್ ಆ ರೋಡ್ನ ಜಂಕ್ಷನ್ ಕಡೆಯಿಂದ ಏನಾದರೂ ಹೋಗ್ಬೇಕಾಗಿತ್ತಾ? ಆಮೇಲೆ ಏನಾದರೂ ಚೇಂಜ್ ಮಾಡಿರುವಂಥದ್ದು ಹೇಗೆ ಅಂತ?
ಆ ಪೃಥ್ವಿ ಎರಡು ಭಾಗದಿಂದ ಬರುವಂತಹ ಮೆರವಣಿಗೆ ಬೀಚ್ ರೋಡ್ ಜಂಕ್ಷನ್ ನಲ್ಲಿ ಒಂದಾಗಿ ಮತ್ತೆ ಸಾಗಬೇಕಾಗಿತ್ತು. ಒಂದು ಕೈಕಂಬದ ಮಸೀದಿಯಿಂದ, ಮತ್ತೊಂದು ಪಾಣೆಮಂಗಳೂರು ಮಸೀದಿಯಿಂದ ಮೆರವಣಿಗೆ ಹೊರಟು ಬೀಚ್ ರೋಡ್ ಜಂಕ್ಷನ್ ಬೇರೆ ಮಸೀದಿ ಹೋಗೋದಿತ್ತು. ಆದ್ರೆ ಇವತ್ತು ಬೀಚ್ ರೋಡ್ ಜಂಕ್ಷನ್ ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ನೆರೆದಿರೋ ಕಾರಣಕ್ಕಾಗಿ ಜೊತೆ ಮಾತನಾಡಿ ಆ ಮೆರವಣಿಗೆಯನ್ನ ಡೈವರ್ಟ್ ಮಾಡಲಾಗಿದೆ. ಅಂದ್ರೆ ಜಂಕ್ಷನ್ಗೆ ಬರುವಂತಹ ಅರ್ಧದಲ್ಲಿ ಆ
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.